ದಾನಿಗಳಾದಂಥ ಸತೀಶ್ ಶಾನ್ಭೋಗರು, ಭಾಗ್ಯಲಕ್ಷ್ಮಿ, ಶ್ರೀಮತಿ ಭಾಗ್ಯಲಕ್ಷ್ಮಿ ಅವರು ನಮ್ಮ ಶಾಲೆಗೆ ಮಕ್ಕಳಿಗೆ ಉಚಿತ ಲೇಖನಿ ಸಾಮಗ್ರಿಗಳನ್ನು ವಿತರಿಸಿರ್ತಾರೆ. ಅವರಿಗೆ ನಮ್ಮ ಶಾಲೆಯ ಪರವಾಗಿ ಆದರದ ಸ್ವಾಗತವನ್ನು ಬಯಸ್ತೇನೆ. ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡ್ತಿರೋದ್ರಿಂದ ಅದನ್ನು ಅರಿತು ಸ್ವಾಮಿಯವರು ನಮ್ಮ ಸ್ಕೂಲಿಗೆ ಎಲ್ಲ ಮಕ್ಕಳಿಗೂ ಸಹ ಲೇಖನ ಸಾಮಗ್ರಿಗಳನ್ನು ವಿತರಿಸಿ ಅನುಕೂಲವನ್ನು ಮಾಡಿಕೊಟ್ಟಿರ್ತಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.
ಲೇಖನ ಸಾಮಗ್ರಿಗಳನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಇದ್ದಿದ್ದು, ಈಗ ನಮ್ಮ ಮನೆಯವರ ಅಣ್ಣವರು ಒಂದು ಟ್ರಸ್ಟ್ ಥರ ಮಾಡ್ಕೊಂಡಿದ್ದಾರೆ. ಶೇರಿಂಗ್ ಅಂಡ್ ಸರ್ವಿಂಗ್ ಚಾರಿಟಬಲ್ ಟ್ರಸ್ಟ್, Chennai ಮತ್ತು ಬೆಂಗಳೂರು ಈ ಊರ ವತಿಯಿಂದ ಈ 2 ವರ್ಷದಿಂದನೂ ಎಲ್ಲ ಸರ್ಕಾರಿ ಶಾಲೆಗಳಿಗೆ, ನಾನು ಓದಿರ್ತಕ್ಕಂಥ ಸರ್ಕಾರಿ ಶಾಲೆಗಳಿಗೆ ಕೊಡಿಸ್ತಾ ಇದ್ವಿ. ಈ ಸಲ ಏನೋ ಗೊತ್ತಿಲ್ಲ, ಈ ಬ್ರ್ಯಾಂಚ್ ಸ್ಕೂಲ್ಗೆ ಕೊಡಬೇಕು ಅಂತ ಹೇಳ್ಬಿಟ್ಟು ಅಂತೇಳಿ ಅಂದ್ಕೊಂಡು ಇವತ್ತಿನ ದಿವಸ ಆ ಚಾರಿಟಬಲ್ ಟ್ರಸ್ಟ್ನ ವತಿಯಿಂದ ಲೇಖನ ಸಾಮಗ್ರಿಗಳನ್ನು ವಿತರಣೆ ಮಾಡಿದ್ವಿ. ಮೊದಲು ಈ ವ್ಯವಸ್ಥೆ ಇದ್ದಿದ್ದು ಬರೀ ಒಂದು ಕಳ್ಳಂಬೆಳ್ಳ ಹೋಬ್ಳಿಗೆ ಮಾತ್ರ ವ್ಯವಸ್ಥೆ ಇತ್ತು. ಅದನ್ನು ನಾನು ಕೇಳ್ಕೊಂಡಿದ್ದಕ್ಕೆ ಅವರು ಪಾಪ ನಮ್ಮ ಹುಲಿಕುಂಟೆ ಹೋಬ್ಳಿ ನಾನು ಓದಿದ ಸ್ಕೂಲ್ ಕೊಡಿ ಅಂತ ಹೇಳ್ಬಿಟ್ಟು ಅಂತೇಳಿ ಕೇಳಿದ್ದಕ್ಕೆ ಆಯಿತು ಅಂತ ಹೇಳ್ಬಿಟ್ಟು ಅಂತೇಳಿ ಒಪ್ಕೊಂಡು ಈಗ 2 ವರ್ಷದಿಂದ ಲೇಖನ ಸಾಮಗ್ರಿಗಳನ್ನು ವಿತರಣೆ ಮಾಡ್ತಾ ಇದ್ದಾರೆ. ಅವ್ರಿಗೆ ಮತ್ತು ಅವರ ಟ್ರಸ್ಟ್ಗೆ ನಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ನಾನು ಮಾತನ್ನು ಮುಗಿಸ್ತೇನೆ.
ಇವತ್ತು ಈ ಶಾಲೆ ಮಕ್ಕಳಿಗೆ, ಬರಗೂರಿನ 1ರಿಂದ 5ನೇ ತರಗತಿ ಮಕ್ಕಳಿಗೆ ಇವತ್ತು ಒಂದು ಪುಸ್ತಕವನ್ನು, ನೋಟ್ ಪುಸ್ತಕವನ್ನು ವಿತರಣೆ ಮಾಡಿದ್ದಾರೆ. ಸಲಕರಣೆಗಳು, ಲೇಖನ ಸಾಮಗ್ರಿಗಳೆಲ್ಲ. ಇವತ್ತು ಇವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳು. ಈ ನಮ್ಮ ಬರಗೂರು ಗ್ರಾಮದಲ್ಲಿ ದೊಡ್ಡ ಗ್ರಾಮ ಆಗಿರೋದ್ರಿಂದ ಇವತ್ತು 1ರಿಂದ 7ನೇ ಕ್ಲಾಸ್ನವರೆಗೂ ಅಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಒಂದಿತ್ತು. ಅದ್ರ ಜೊತೆಗೆ ಹೊಸ ಬಡಾವಣೆ ಮಕ್ಕಳಿಗೆ ಇವತ್ತು ಇಲ್ಲಿಂದ ಅಲ್ಲಿವರೆಗೂ ಹೋಗೋಕ್ಕಾಗಲ್ಲ, ಒಂದು ಅರ್ಧ ಮುಕ್ಕಾಲು ಕಿಲೋಮೀಟರ್ ನಡಿಬೇಕು ಅನ್ನೋ ಉದ್ದೇಶದಿಂದ ಈ ಹಿಂದೆ ಈ ಬಿ ಸತ್ಯನಾರಾಯಣಪ್ಪರು ಶಾಸಕರಾಗಿದ್ದ ಸಂದರ್ಭದಲ್ಲಿ ಈ ಒಂದು ಶಾಲೆಯನ್ನು ಮಂಜೂರಾದಾಗ ಈ ಒಂದು ಇಲ್ಲಿಗೆ ಒಂದು ಬಿಲ್ಡಿಂಗ್ ಒಂದು ಹಾಕ್ಕೊಟ್ರು. ಇದು ಅಂಗೈಗಳ ಜಾಗ ಇರಲಿಲ್ಲ, ಒಂದು ಅಂಗೈಗಳ ಜಾಗ ಇರಲಿಲ್ಲ. ಅವರ ಒಂದು ಇದ್ರ ಮೇರೆಗೆ, ಒತ್ತಾಯದ ಮೇರೆಗೆ ಈ ಒಂದು ಶಾಲೆಗೆ ಆಸ್ಪತ್ರೆ ಆವರಣದಲ್ಲಿ ಒಂದು ಜಾಗನ ಫಿಕ್ಸ್ ಮಾಡ್ಕೊಂಡು ಕೊಟ್ಟು ಇವತ್ತು ಇದನ್ನ ಹದ್ಬಸ್ತ್ ಮಾಡಿ ಇವತ್ತು ಶಾಲೆಗೋಸ್ಕರ ಬರ್ಕೊಟ್ರು. ಅವ್ರಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಅದೇ ರೀತಿ ಆಗ ಈ ಶಾಲೆ ಪ್ರಾರಂಭ ಆದಾಗ ಸುಮಾರು 50 ಜನ ಮಕ್ಕಳಿದ್ರು, 50 ಜನ ಮಕ್ಕಳಿದ್ರು. ಆಗ ನಾನು ಇದಕ್ಕೆ SDMC ಅಧ್ಯಕ್ಷ ಆಗಿದ್ದೆ. ಈಗಾಗಲೇ ಸುಮಾರು 15-20 ವರ್ಷಗಳ ಹಿಂದೆ.
ಅಧ್ಯಕ್ಷ ಆಗಿದ್ದೆ. ಆ ಸಂದರ್ಭದಲ್ಲಿ ಈ ಒಂದು ಶಾಲೆ ಪ್ರಾರಂಭ ಆಯಿತು. ಆಗ ಸುಮಾರು ಜನ, ಒಂದು ಮೂರು ಜನ ಟೀಚರ್ಸ್ ಇದ್ರು. ಉತ್ತಮವಾದ ಪಾಠ ನಡೀತಿತ್ತು, ಒಳ್ಳೆ ವಿದ್ಯಾವಂತರಿದ್ರು. ಹಾಗಾಗಿ ಇವತ್ತು ಕೂಡ ಇವತ್ತು 25 ಜನ ಮಕ್ಕಳಿದ್ದಾರೆ. ಇವತ್ತು ಬೇರೆ ಬೇರೆ ಕಾನ್ವೆಂಟು, ಇನ್ನೊಂದು ಮತ್ತೊಂದು ಶಾಲೆಗೆಲ್ಲ ಸೇರ್ತಾ, ಶಾಲೆಗಳು ಜಾಸ್ತಿ ಆಗಿರೋದ್ರಿಂದ ಮಕ್ಕಳ ಸಂಖ್ಯೆ ಕಮ್ಮಿ ಆಗಿದೆ. ಆದ್ರೂ 24 ಜನ ಇಲ್ಲಿ ಮಕ್ಕಳು, 26 ಜನ ಮಕ್ಕಳಿರೋದು ನಮ್ಗೆ ಇವತ್ತು ಗ್ರೇಟ್ ಇಲ್ಲಿ ಈ ಹೊಸ ಬಡಾವಣೆಗೆ. ನಮ್ಮ ಬೇರೆ ಶಾಲೆಗೆ ನಾವು ಹೋಲಿಸ್ಕೊಂಡ್ರೆ ನಮ್ಮ ಶಾಲೆ LPS ಶಾಲೆ ಇವತ್ತು ಈ 26 ಜನ ಇರೋದು ಇವತ್ತು ನಮಗೆ ಗ್ರೇಟು. ಇವತ್ತಿನ್ನ ಈ ಶಾಲೆ ಇನ್ನ ಅಭಿವೃದ್ಧಿಯತ್ತ ಸಾಗ್ತತೆ. ಒಳ್ಳೆ ಉತ್ತಮವಾದಂಥ ಶಿಕ್ಷಕರಿದ್ದಾರೆ, ಒಳ್ಳೆ ವಿದ್ಯಾಭ್ಯಾಸ ಇಲ್ಲಿ ನಡೀತಾ ಇದೆ ಹೊಸ ಬಡಾವಣೆ LPS ಶಾಲೆನಲ್ಲಿ. ಹಾಗಾಗಿ ಇಲ್ಲಿನ ಜನ ಅವರಿಗೆ ಒಳ್ಳೆ ಕೋಪರೇಟ್ ಕೊಡ್ತಾವ್ರೆ. ಉತ್ತಮವಾದ ವ್ಯವಸ್ಥೆ ಇದೆ, ಶಾಲಾ ಕೊಠಡಿಗಳಿದಾವೆ, ಶೌಚಾಲಯ ಇದೆ, ಅಡಿಗೆ ವ್ಯವಸ್ಥೆ ಇದೆ, ಆಟದ ಮೈದಾನನೂ ಇದೆ. ಶಾಲೆಗೆ ಮಕ್ಕಳಿಗೆ ತಕ್ಕಂತೆ ಆಟದ ಮೈದಾನನೂ ಇದೆ. ಒಳ್ಳೆ ವಾತಾವರಣ, ಇಲ್ಲಿನ ಜನ ಅವರಿಗೆ ಉತ್ತಮವಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದೇ ರೀತಿ ಇವತ್ತು ನೋಟ್ ಬುಕ್ಸ್ಗಳನ್ನ ಇವತ್ತು ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಗೆ ಕೊಟ್ಟರು ಎಲ್ಲ, ಮತ್ತೆ ಅನುದಾನಿತ ಆಂಜನೇಯ ಸ್ವಾಮಿ ಶಾಲೆಗೆ ಕೊಟ್ಟರು, ಪ್ರೌಢಶಾಲೆಗೆ ಕೊಟ್ಟರು. ಆದ್ರೆ ಇದೊಂದು ಶಾಲೆ ಕೊಟ್ಟಿರ್ಲಿಲ್ಲ. ಇಲ್ಲ, ಕೊಟ್ಟೇ ಕೊಡಬೇಕು ಅಂತ ಒಂದು ಅವರು ತೀರ್ಮಾನ ಮಾಡಿ ಇವತ್ತು ಸತೀಶ್ ಅವರು ಮತ್ತು ಭಾಗ್ಯಲಕ್ಷ್ಮಿ ಅವರು ಅವರ ಒಂದು ಟ್ರಸ್ಟ್ ಏನಿದೆ, ಶೇರ್ ಅಂಡ್ ಕಂಪನಿ ಅವರು, ಅವರನ್ನ ಅವರ ಮನವೊಲಿಸಿ ಈ ನಮ್ಮ ಶಾಲಾ ಮಕ್ಕಳಿಗೆ ಇವತ್ತು ಒಂದು ನೋಟ್ ಬುಕ್ ವಿತರಣೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಅರ್ಪಿಸ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.